ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel Day with me Kannada. ಇವತ್ತಿನ ಈ ವಿಡಿಯೋದಲ್ಲಿ ಲೇಟೆಸ್ಟ್ ಡಿಸೈನ್ಸಲ್ಲಿ ಸಿಗುವಂಥ ನೆಕ್ಲೆಸ್ಗಳನ್ನ ತೋರಿಸ್ತಾ ಇದ್ದೀನಿ. ಆದಷ್ಟು ಕಡಿಮೆ ಗ್ರಾಮ್ಸ್, ಲೈಟ್ ವೆಯ್ಟ್ ಗ್ರಾಮ್ಸಿಂದ ಸಿಗುವಂತಹ ನೆಕ್ಲೆಸ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿದೆ. ಕೇವಲ ಎಂಟು ಗ್ರಾಮಿಂದ ಸ್ಟಾರ್ಟ್ ಆಗುವಂತಹ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಡಿಸೈನ್ ಏನು ತೋರಿಸ್ತಾ ಇದ್ದೀನಿ, ಇದು ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಕೇವಲ ಎಂಟು ಮುನ್ನೂರು ಗ್ರಾಮಲ್ಲಿ ಇರುವಂಥದ್ದು, ಎಂಟು ಗ್ರಾಮ್ ಮುನ್ನೂರು ಮಿಲಿಯಲ್ಲಿ ಇರುವಂತಹ ನೆಕ್ಲೆಸ್ ತುಂಬಾ ಚೆನ್ನಾಗಿದೆ. ಅರೌಂಡ್ ಏಯ್ಟ್ ಗ್ರಾಮ್ಸಿಗೆಲ್ಲ ನೀವು ಈ ರೀತಿಯ ನೆಕ್ಲೆಸ್ಗಳನ್ನ ಪರ್ಚೇಸ್ ಮಾಡ್ಬೋದು. ಡಿಸೈನ್ ಕೂಡ ತುಂಬಾ ಯೂನಿಕ್ ಆಗಿದೆ. ಮೇಲ್ಗಡೆ ಪಿಕಾಕ್ ಡಿಸೈನ್ ಬಂದಿದೆ, ಪೆಂಡೆಂಟ್ ಬಂದು ಲಕ್ಷ್ಮೀ ದೇವಿ ಡಿಸೈನಲ್ಲಿದೆ. ಆದಷ್ಟು ಲೈಟ್ ವೇಟ್ ಗ್ರಾಮ್ಸಲ್ಲಿ ಸಿಂಪಲ್ ಲುಕ್ ನೀಡುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಕೇವಲ ಎಂಟು ಗ್ರಾಮಲ್ಲಿ ಅವೈಲೇಬಲ್ ಇರುವಂಥದ್ದು ತುಂಬಾ ಚೆನ್ನಾಗಿದೆ. ಯಾರಾದರೂ ಬೈ ಮಾಡಬೇಕು ಅಂತ ಹೇಳಿದ್ರೆ ಕನಕ ಗೋಲ್ಡ್ ಮೈಸೂರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಇದೆಲ್ಲ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಬಂದು ನಿಮಗೆ ಹತ್ತರಿಂದ ಹದಿನಾಲ್ಕು ಗ್ರಾಮ್ಸ್ ಒಳಗಡೆ ಇರುವಂಥ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ. ನಿಮಗೆ ಆ್ಯಂಟಿಕ್ ಫಿನಿಶಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ನೀವು ಹೇಳಿ ಮಾಡಿಸ್ಕೋಬೋದು, ಕಸ್ಟಮೈಸೇಷನ್ ಕೂಡ ಇರುತ್ತೆ. ಡಿಸೈನ್ಸ್ಗಳನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿದೆ. ಇದು ಕೂಡ ಅಷ್ಟೇ, ಕನಕ ಗೋಲ್ಡ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ಯಾರಾದರೂ ಬೈ ಮಾಡಬೇಕು ಅಥವಾ ನಿಮಗೆ ಬೇರೆ ರೀತಿಯ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಅವರ ನಂಬರಿಗೆ ಕಾಲ್ ಮಾಡಿ, ಅವರು ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ ನೋಡಿ. ಇದು ಕೂಡ ಅರೌಂಡ್ ಥರ್ಟೀನ್ ಟು ಫೋರ್ಟೀನ್ ಗ್ರಾಮ್ಸಲ್ಲಿ ಸಿಗುವಂತಹ ನೆಕ್ಲೆಸ್. ಇದಕ್ಕೆ ನೀವು ಚಾಂದ್ ಬಾಲಿ ಇಯರಿಂಗ್ಸ್ ಒಂದು ಫೋರ್ ಟು ಫೈವ್ ಗ್ರಾಮ್ಸಲ್ಲೆಲ್ಲ ಚಾಂದ್ ಬಾಲಿ ಇಯರಿಂಗ್ಸ್ನ ಮಾಡಿಸ್ಕೊಂಡು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ತೀನಿ. ಇದೆಲ್ಲ ಪಿಕಾಕ್ ಡಿಸೈನ್ ಇರ್ಬೋದು, ಲಕ್ಷ್ಮೀ ದೇವಿ ಡಿಸೈನ್ ಇರ್ಬೋದು, ಅಥವಾ ಫ್ಲವರ್ ಡಿಸೈನ್ ಇರ್ಬೋದು. ಅಂದರೆ ನಿಮಗೆ ಸ್ವಲ್ಪ ಕಸ್ಟಮೈಸೇಷನ್ ಬೇಕು ಅಂತ ಹೇಳಿದ್ರು ಕೂಡ ಅವರು ಮಾಡಿಕೊಡ್ತಾರೆ. ಅಥವಾ ರೂಬಿ ರೀಪ್ಲೇಸ್ ಮಾಡಿ ಪರ್ಲ್ ಹಾಕಬೇಕು ಅಥವಾ ಎಮರಾಲ್ಡ್ ಬಿಡ್ಸ್ ಹಾಕಬೇಕು, ಈ ರೀತಿಯ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಬೇಕು ಅಥವಾ ನಿಮಗೆ ರೀಪ್ಲೇಸ್ ಮಾಡಿಸ್ಬೇಕು ಅಂತ ಹೇಳಿದ್ರು ಕೂಡ ನೀವು ಅವರಿಗೆ ಹೇಳಿ ಮಾಡಿಸ್ಕೋಬೋದು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಡಿಸೈನ್ಸ್ಗಳು. ಇವತ್ತಿನ ಈ ಕಲೆಕ್ಷನ್ಸ್ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಅಷ್ಟೇ ಕೇವಲ ಏಳು ಎಂಟು ಗ್ರಾಮ್ಸಿಂದ ಸಿಗುವಂತಹ ಹದಿನೈದು ಗ್ರಾಮ್ಸ್ ಒಳಗಡೆ ಇರುವಂತಹ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಕೇವಲ ಒಂಬತ್ತೂವರೆ ಗ್ರಾಮ್ಸಲ್ಲಿ ಇರುವಂಥದ್ದು, ಒಂಬತ್ತು ಎಂಟುನೂರು ಮಿಲಿ ಗ್ರಾಮ್ಸಲ್ಲಿ ಇರುವಂತಹ ನೆಕ್ಲೆಸ್ ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ಇದು ಬಂದು ರತನ್ ಜುವೆಲ್ಸ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬಾ ಚೆನ್ನಾಗಿದೆ ನೋಡಿ, ಯಾವ ರೀತಿ ಕಾಣುತ್ತೆ ಹಾಕಿದ್ರೆ ಅನ್ನೋದು ಕೂಡ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಒನ್ ಬಂದು ಇದು ಲೆವೆನ್ ಗ್ರಾಮ್ಸಲ್ಲಿ ಸಿಗುವಂಥದ್ದು. ತುಂಬಾ ಚೆನ್ನಾಗಿದ್ದಾವೆ ಡಿಸೈನ್ಸ್ಗಳು. ಇವಾಗ gold rate day by day ಜಾಸ್ತಿ ಆಗ್ತಿರೋದ್ರಿಂದ ಅರೌಂಡ್ ಟ್ವೆಂಟಿ ಟೆನ್ ಗ್ರಾಮ್ಸೇ ನಿಮಗೆ ಅರೌಂಡ್ ಸೆವೆಂಟಿ ಮೇಲೆ, ಸೆವೆಂಟಿ ತೌಸಂಡ್ ಮೇಲೇ ಹೋಗ್ತಾ ಇದೆ. Per gram gold six thousand something, three hundred fifty something ಇದೆ. ಅಂದರೆ almost day by day gold rate ತುಂಬಾ ಇನ್ಕ್ರೀಸ್ ಆಗ್ತಿದೆ. ಇದು ನೋಡಿ, ಕೇವಲ ಏಳೂವರೆ ಗ್ರಾಮ್ಸಲ್ಲಿ ಸಿಗುವಂಥ ನೆಕ್ಲೆಸ್. ನಾನು ಮೊದಲೇ ಹೇಳ್ದಂಗೆ ನಿಮಗೆ ಏಳು ಎಂಟು ಗ್ರಾಮ್ಸಿಂದ ಎಲ್ಲ ನೀವು ನೆಕ್ಲೆಸ್ಗಳನ್ನ ಪರ್ಚೇಸ್ ಮಾಡ್ಬೋದು. ಬಿಟ್ಸ್ ಕಾಂಬಿನೇಷನಲ್ಲಿ ಅಥವಾ ವ್ಯಾಕ್ಸ್ ನೆಕ್ಲೆಸ್, ವ್ಯಾಕ್ಸ್ ಬಿಟ್ಸಲ್ಲಿ ಸಿಗುವಂತಹ ಕಾಂಬಿನೇಷನ್ಗಳು ಕೂಡ ಬೇರೆ. ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದು ಕೂಡ ಅಷ್ಟೇ, ನಿಮಗೆ ಎರಡು ಮೂರು ಗ್ರಾಮ್ಸ್ಗೆಲ್ಲ ನೀವು ನೆಕ್ಲೆಸ್ನ ಪರ್ಚೇಸ್ ಮಾಡ್ಬೋದು. ಯೂಸಿಂಗ್ ಬಿಟ್ಸ್, ಬಿಟ್ಸ್ಗಳನ್ನ ಹಾಕಿಸ್ಕೊಂಡು ನೀವು ಆ ರೀತಿ ಮಾಡ್ಬೋದು. ಅಥವಾ ನಿಮಗೆ ಕಂಪ್ಲೀಟಾಗಿ ನನಗೆ ಗೋಲ್ಡಲ್ಲಿ ಬೇಕು ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಫ್ರಮ್ ನಿಮಗೆ ಏಳು ಎಂಟು ಗ್ರಾಮ್ಸಿಂದೆಲ್ಲ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ನೋಡಿ, ಇವಾಗ ಈ ಕಲೆಕ್ಷನ್ಸ್ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ನ್ಯೂ ಅರೈವಲ್ಸ್ ಇದು. ಅಂದರೆ ಲೇಟೆಸ್ಟ್ ಡಿಸೈನ್ ನ್ಯೂ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಬಂದು ಹತ್ತು ಗ್ರಾಮಿಂದ ಇಪ್ಪತ್ತು ಗ್ರಾಮ್ಸ್ ಒಳಗಡೆ ಇರುವಂಥ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಡಿಸೈನ್ಸ್ಗಳು ಕೂಡ ಒಂದಕ್ಕಿಂತ ಒಂದು ತುಂಬಾ ಯೂನಿಕ್ ಆಗಿದ್ದಾವೆ. ಇದು ಯಾರಾದರೂ ಬೈ ಮಾಡಬೇಕು ಅಂತ ಹೇಳಿದ್ರೆ ಕನಕ ಗೋಲ್ಡ್ ಮೈಸೂರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವತ್ತಿನ ಏನೆಲ್ಲ ಕಲೆಕ್ಷನ್ಸ್ನ ನಾನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಬಂದು ಕನಕ ಗೋಲ್ಡ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್. ಯಾರಿಗಾದ್ರೂ ಇಷ್ಟ ಆಗಿದೆ, ಬೈ ಮಾಡಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಅವರ ನಂಬರಿಗೆ ಕಾಲ್ ಮಾಡಿ. ಅವರು ನಿಮಗೆ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಕೂಡ ಇದೆ. ಕಂಪ್ಲೀಟಾಗಿ ಯಾವ ರೀತಿಯ ಡಿಸೈನ್ಸ್ಗಳು ಬೇಕು ಕೂಡ ತೋರಿಸ್ತಾರೆ. ಅಥವಾ ಪರ್ಸ್ನಲಿ ನೀವು ಶಾಪ್ನ ಕೂಡ ಹೋಗಿ ವಿಸಿಟ್ ಮಾಡಿ, ಅಲ್ಲೂ ಕೂಡ ನೋಡಿ ನೀವು ನೆಕ್ಸ್ಟ್ ಬೈ ಮಾಡ್ಬೋದು. ನಿಮಗೆ ಆನ್ಲೈನ್ ಪೇಮೆಂಟ್ ಮಾಡಬೇಕು ಅಂತ ಹೇಳಿದರೆ ವಿಡಿಯೋ ಕಾಲಿಂಗ್ ಮಾಡಿ, ನಿಮಗೆ ನೆಕ್ಸ್ಟ್ ಓಕೆ ಆದ ನಂತರ ನೀವು ಆನ್ಲೈನ್ ಪೇಮೆಂಟ್ನ ಮಾಡಿ ಪ್ರೊಸೀಡ್ ಮಾಡ್ಬೋದು. ಅಥವಾ ನೀವು ಶಾಪ್ನ ಹೋಗಿ ವಿಸಿಟ್ ಮಾಡಿ. ಇವತ್ತಿನ ಈ ನೆಕ್ಲೆಸ್ ಕಲೆಕ್ಷನ್ಸ್ಗಳು, ಲೇಟೆಸ್ಟ್ ನೆಕ್ಲೆಸ್ ಡಿಸೈನ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ಯಾರಾದರೂ ಲೈಟ್ ವೆಯ್ಟ್ ಗ್ರಾಮ್ಸಲ್ಲಿ ನನಗೆ ನೆಕ್ಲೆಸ್ ಡಿಸೈನ್ಸ್ಗಳು ಬೇಕು, ಕಲೆಕ್ಷನ್ಸ್, ಲೇಟೆಸ್ಟ್ ಕಲೆಕ್ಷನ್ಸ್ ಬೇಕು ಅಂತ ಹೇಳ್ತಿರೋರ್ಗೂ ಕೂಡ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹೋಪ್ ಅವ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Because ನೀವು ಯಾವ ರೀತಿಯ ಡಿಸೈನ್ಸ್ಗಳು ಕೇಳ್ತೀರಾ ಅದರ ಮೇಲೆ ನನ್ನ ನೆಕ್ಸ್ಟ್ ವೀಡಿಯೋಸ್ಗಳನ್ನ ಮಾಡ್ತೀನಿ. ಅಲ್ಲಿ ತನಕ take care, bye bye, thanks for.